Station bailable act ಅನ್ನು ಹಾಕಿದ್ದಾರೆ. ಈವನ್ ನಮಗೆ ವಿಡಿಯೋ ಎವಿಡೆನ್ಸ್ ಇದ್ದಾಗಲೂ ಕೂಡ ಆ ಥರ ಹಾಕಿ ಮತ್ತೆ ಅವರೆಲ್ಲ ಹೊರಗಡೆ ಬಂದು ಅಗೇನ್ ಮತ್ತೊಬ್ಬರಿಗೆ ಥ್ರೆಟ್ ಮಾಡೋ ವಿಷಯ ಬಂದಾಗ ಭಾಳ ಪ್ರಾಬ್ಲಮ್ ಆಗ್ತದೆ. ದಯಮಾಡಿ ಅವ್ರ ಮೇಲೆ ಗುಂಡಾ ಆ್ಯಕ್ಟ್ ಆಗಲಿ, ಮತ್ತೆ ಇನ್ನೊಂದು ರೌಡಿ ಶೀಟ್ ಓಪನ್ ಮಾಡೋದಾಗಲಿ, ಮತ್ತು ಈ ಕೇಸಿಗೆ ಸಂಬಂಧಪಟ್ಟಂಗೆ ನಾನ್ ಬೇಲೇಬಲ್ ಆ್ಯಕ್ಟನ್ನು ಫಿಕ್ಸ್ ಮಾಡಿ ದಯಮಾಡಿ ಅವ್ರನ್ನ ಅರೆಸ್ಟ್ ಮಾಡಿ. ಇಲ್ಲ ಅಂದರೆ ಇನ್ನೊಂದು ನಾಲ್ಕು ಆರೋಪಿಗಳಿಗೆ ಇಂಥ ಕಾನೂನಿನ ರಕ್ಷಣೆ ಸಿಕ್ಕರೆ ನಮ್ಮಂಥ ಪತ್ರಕರ್ತರು ಕೆಲಸ ಮಾಡೋದು ಕಷ್ಟ ಆಗ್ತದೆ. ದಯಮಾಡಿ ನಾವು ಹಂಬಲಾಗಿ ರಿಕ್ವೆಸ್ಟ್ ಮಾಡ್ಕೋತೀವಿ, ಅವ್ರ ಮೇಲೆ ಇಮಿಡಿಯೇಟಾಗಿ ಅರೆಸ್ಟ್ ಆಗುವಂಥ ಆ್ಯಕ್ಟನ್ನು ನೀವು ಎಫ್ ಐ ಆರ್ನ ರಿವೈಸ್ ಮಾಡಿ ಹಾಕಿ. ಅವ್ನ ಅರೆಸ್ಟ್ ಮಾಡದೇ ಇದ್ರೆ ಭಾಳ ಕಠಿಣ ಆಗ್ತೈತಿ, ಯಾರೂ ಕೆಲಸ ಮಾಡದಂಥ ಪರಿಸ್ಥಿತಿ ನಿರ್ಮಾಣ ಆಗ್ತದೆ. ದಯಮಾಡಿ
ಗೌರ್ಮೆಂಟ್ ಗೌರ್ಮೆಂಟ್ ಆಫೀಸರ್ಸ್ ಇದ್ರು, ಮೂರಿಂದ ನಾಲ್ಕು ಕ್ಯಾಮ್ರಾ ಇದ್ರು, ಮೀಡಿಯಾದವ್ರು ಇದ್ರು, ಕ್ಯಾಮ್ರಾ ಎದುರುಗಡೆನ ಅಸಭ್ಯವಾಗಿ ವರ್ತನೆ ಮಾಡ್ತಾನೆ. ಆದ್ರೂ ಅವ್ನು ಅಷ್ಟು ಭಯ ಇಲ್ಲ ಅಂತಂದ್ರೆ ಹೆಂಗ್ ಸರ್?
ಎಲ್ಲ ಎವಿಡೆನ್ಸ್ ಕಲೆಕ್ಟ್ ಮಾಡಿ ಸೆಕೆಂಡ್
ಅಲ್ಲ,
ಹಾಂ, ತಡಿ ತಡಿ, ಇದನ್ನ ಇದೊಂದು ವಿಡಿಯೋ ಮಾಡ್ಕೊಂಡು ಅಲ್ಲಿ ಹೋಗ್ತಾರೆ ತಡ್ರಿ ಹಂಗಾರೆ.
ಸೆಕೆಂಡ್ ರೌಡಿ ಶೀಟರ್ಸ್ ಖಂಡಿತ ಓಪನ್ ಆಗುತ್ತೆ.
ಪ್ಲೀಸ್.
ಎಲ್ಲದರ ಮೇಲೆ ರೌಡಿ ಶೀಟರ್ಸ್ ರಿಕವರಿ ಮಾಡಿರ್ತೀವಿ.
ಸ್ಟೇಷನ್ ಬೇಲೇಬಲ್ ಆ್ಯಕ್ಟನ್ನು ಹಾಕಿದ್ದಾರೆ. ಈವನ್ ನಮಗೆ ವಿಡಿಯೋ ಎವಿಡೆನ್ಸ್ ಇದ್ದಾಗಲೂ ಕೂಡ ಆ ಥರ ಹಾಕಿ ಮತ್ತೆ ಅವರೆಲ್ಲ ಹೊರಗಡೆ ಬಂದು ಅಗೇನ್ ಮತ್ತೊಬ್ಬರಿಗೆ ಥ್ರೆಟ್ ಮಾಡೋ ವಿಷಯ ಬಂದಾಗ ಭಾಳ ಪ್ರಾಬ್ಲಮ್ ಆಗ್ತದೆ. ದಯಮಾಡಿ ಅವ್ರ ಮೇಲೆ ಗುಂಡಾ ಆ್ಯಕ್ಟ್ ಆಗಲಿ, ಮತ್ತೆ ಇನ್ನೊಂದು ರೌಡಿ ಶೀಟ್ ಓಪನ್ ಮಾಡೋದಾಗಲಿ, ಮತ್ತು ಈ ಕೇಸಿಗೆ ಸಂಬಂಧಪಟ್ಟಂಗೆ ನಾನ್ ಬೇಲೇಬಲ್ ಆ್ಯಕ್ಟನ್ನು ಫಿಕ್ಸ್ ಮಾಡಿ ದಯಮಾಡಿ ಅವ್ರನ್ನ ಅರೆಸ್ಟ್ ಮಾಡಿ. ಇಲ್ಲ ಅಂದರೆ ಇನ್ನೊಂದು ನಾಲ್ಕು ಆರೋಪಿಗಳಿಗೆ ಇಂಥ ಕಾನೂನಿನ ರಕ್ಷಣೆ ಸಿಕ್ಕರೆ ನಮ್ಮಂಥ ಪತ್ರಕರ್ತರು ಕೆಲಸ ಮಾಡೋದು ಕಷ್ಟ ಆಗ್ತೈತಿ. ದಯಮಾಡಿ ನಾವು ಹಂಬಲಾಗಿ ರಿಕ್ವೆಸ್ಟ್ ಮಾಡ್ಕೋತೀವಿ, ಅವ್ರ ಮೇಲೆ ಇಮಿಡಿಯೇಟಾಗಿ ಅರೆಸ್ಟ್ ಆಗುವಂಥ ಆ್ಯಕ್ಟನ್ನು ನೀವು ಎಫ್ ಐ ಆರ್ನ ರಿವೈಸ್ ಮಾಡಿ ಹಾಕಿ. ಅವ್ನ ಅರೆಸ್ಟ್ ಮಾಡದೇ ಇದ್ರೆ ಭಾಳ ಕಠಿಣ ಆಗ್ತೈತಿ, ಯಾರೂ ಕೆಲಸ ಮಾಡದಂಥ ಪರಿಸ್ಥಿತಿ ನಿರ್ಮಾಣ ಆಗ್ತದೆ. ದಯಮಾಡಿ
ಗೌರ್ಮೆಂಟ್ ಗೌರ್ಮೆಂಟ್ ಆಫೀಸರ್ಸ್ ಇದ್ರು, ಮೂರಿಂದ ನಾಲ್ಕು ಕ್ಯಾಮ್ರಾ ಇದ್ರು, ಮೀಡಿಯಾದವ್ರು ಇದ್ರು, ಕ್ಯಾಮ್ರಾ ಎದುರುಗಡೆನ ಅಸಭ್ಯವಾಗಿ ವರ್ತನೆ ಮಾಡ್ತಾನೆ. ಆದ್ರೂ ಅವ್ನು ಅಷ್ಟು ಭಯ ಇಲ್ಲ ಅಂತಂದ್ರೆ ಹೆಂಗ್ ಸರ್?
ಎಲ್ಲ ಎವಿಡೆನ್ಸ್ ಕಲೆಕ್ಟ್ ಮಾಡಿ
ಅಲ್ಲ,
ಹಾಂ, ತಡಿ ತಡಿ, ಇದನ್ನ ಇದೊಂದು ವಿಡಿಯೋ ಮಾಡ್ಕೊಂಡು ಅಲ್ಲಿ ಹೋಗ್ತಾರೆ ತಡ್ರಿ ಹಂಗಾರೆ.
ಸೆಕೆಂಡ್ ರೌಡಿ ಶೀಟರ್ಸ್ ಖಂಡಿತ ಓಪನ್ ಆಗುತ್ತೆ.
ಪ್ಲೀಸ್.
ಎಲ್ಲದರ ಮೇಲೆ ರೌಡಿ ಶೀಟರ್ಸ್ ರಿಕವರಿ ಮಾಡಿರ್ತೀವಿ.